ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಲೋಕಸಭಾ ಚುನಾವಣೆಯ ಫಲಿತಾಂಶಕ್ಕೋಸ್ಕರ ಇಡೀ ದೇಶ ಕಾಯ್ತಾ ಇತ್ತು. ಕೊನೆಗೂ ಫಲಿತಾಂಶ ಬಂದಿದೆ. ಇಲ್ಲಿವರೆಗೆ ಹಿನ್ನಡೆ ಮುನ್ನಡೆ ಆ ಟ್ರೆಂಡಿಂಗ್ ಅನ್ನು ಗಮನಿಸ್ತಾ ಇದ್ವಿ. ಈಗ ಸ್ವಲ್ಪ ಮಟ್ಟಿಗೆ ಕ್ಲಾರಿಟಿ ಸಿಗ್ತಾ ಇದೆ. ಬಿಜೆಪಿ ನೇತೃತ್ವದ NDA 290ರ ಆಸುಪಾಸಿಗೆ ಬಂದು ನಿಂತ್ಕೊಂಡ್ರೆ, ಕಾಂಗ್ರೆಸ್ ನೇತೃತ್ವದ INDIA 230ರ ಆಸುಪಾಸಿಗೆ ಬಂದು ನಿಂತ್ಕೊಂಡಿದೆ. ಇಲ್ಲಿವರೆಗಿನ ಲೆಕ್ಕಾಚಾರ, ಎಕ್ಸಿಟ್ ಪೋಲ್ ಭವಿಷ್ಯ ಎಲ್ಲವೂ ಕೂಡ ಉಲ್ಟಾ ಪಲ್ಟಾಗಿದೆ. ಒಂದೇ ಒಂದು ಸಂಸ್ಥೆಗೂ ಕೂಡ ಈ ರೀತಿಯಾಗಿ ಆಗಬಹುದು ಅಂತ ಹೇಳಿ ಭವಿಷ್ಯವನ್ನ ನುಡಿಯೋದಿಕ್ಕೆ ಸಾಧ್ಯ ಆಗಿರಲಿಲ್ಲ ಬಿಡಿ. ಅದೆಲ್ಲವನ್ನು ಕೂಡ ಪಕ್ಕಕ್ಕಿಡ್ತೇನೆ. ಸದ್ಯ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಿಜೆಪಿ ಸರಳ ಬಹುಮತವನ್ನ ಪಡೆಯೋದಕ್ಕೆ ಸಾಧ್ಯ ಆಗಿಲ್ಲ. 240ರ ಆಸುಪಾಸಿಗೆ ಬಂದು ನಿಂತ್ಕೊಂಡಿದೆ. 2014ರಲ್ಲಿ ಆಗಿರಲಿಲ್ಲ, 2019ರಲ್ಲಿ ಹೀಗಾಗಿರ್ಲಿಲ್ಲ. ಆದ್ರೆ NDA ಈಗಾಗಲೇ ಸರಳ ಬಹುಮತವನ್ನ ದಾಟಿ ಹೋಗಿ ಆಗಿದೆ, 290ರ ಆಸುಪಾಸಿಗೆ ಬಂದು ನಿಂತ್ಕೊಂಡಿದೆ. ಇನ್ನೊಂದು ಕಡೆಯಿಂದ ಇಂಡಿ ಒಕ್ಕೂಟ ಅಥವಾ INDA ನಾಯಕರು ಕೂಡ ಸರ್ಕಾರ ರಚನೆಗೆ ಒಂದಷ್ಟು ಕಸರತ್ತು ನಡೆಸ್ತಾ ಇದ್ದಾರೆ. ಆದ್ರೆ ಬಿಜೆಪಿ ಅದಕ್ಕೆ ಅವಕಾಶವನ್ನ ಮಾಡಿಕೊಡುವಂತ ಯಾವುದೇ ಸಾಧ್ಯತೆಯೂ ಕೂಡ ಇಲ್ಲ. ಮತ್ತೊಮ್ಮೆ Narendra modi ಪ್ರಧಾನಿ ಆಗ್ತಾರೆ, ಇದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಬಿಜೆಪಿ ಮತ್ತೊಮ್ಮೆ ಅಧಿಕಾರಕ್ಕೆ ಏರ್ತಾ ಇದೆ. ಆದರೆ ಈ ಫಲಿತಾಂಶವನ್ನ ಯಾವ ರೀತಿಯಾಗಿ ವ್ಯಾಖ್ಯಾನವನ್ನ ಮಾಡಲಾಗ್ತಿದೆ ಅಂದ್ರೆ, Narendra modi ಅವರಿಗೆ ತೀವ್ರ ಹಿನ್ನಡೆ ಅಂತ. ಈ ವ್ಯಾಖ್ಯಾನಕ್ಕೆ ಕಾರಣ ಏನು ಅಂದ್ರೆ, ಹಿಂದಿನ ಒಂದಷ್ಟು ಅಂಕಿಅಂಶವನ್ನ ನಾವು ಗಮನಿಸೋಣ. 2014 2019ರ ಸಂದರ್ಭದಲ್ಲಿ ಏನ್ ಆಗಿತ್ತು ಅಂತ ಹೇಳಿ. 2014ರ ರಿಸಲ್ಟ್ ಅನ್ನು ಗಮನಿಸಿದ್ರೆ ಬಿಜೆಪಿ 282 ಸ್ಥಾನವನ್ನ ಪಡೆದುಕೊಂಡಿತ್ತು, ಏಕಾಂಗಿಯಾಗಿ ಸರಳ ಬಹುಮತವನ್ನ ದಾಟ್ಬಿಟ್ಟಿತ್ತು. ಹಾಗೆ NDA 336 ಸ್ಥಾನಕ್ಕೆ ಬಂದಿತ್ತು. 2019ಕ್ಕೆ ಬಂದಾಗ ಇನ್ನಷ್ಟು ಜಾಸ್ತಿ ಆಗಿತ್ತು, 303 ಬಿಜೆಪಿ ಏಕಾಂಗಿಯಾಗಿ, NDA 353. ಆಗ ಕಾಂಗ್ರೆಸ್ ಇದ್ದಿದ್ದು 52ರ ಆಸುಪಾಸಿನಲ್ಲಿ. 2014 ಅಂತೂ ತೀವ್ರ ಹಿನ್ನಡೆ, ಬರೀ 44 ಸ್ಥಾನವನ್ನ ಕಾಂಗ್ರೆಸ್ ಪಡ್ಕೊಂಡಿತ್ತು. ಈಗ ಯಾವ ರೀತಿ ಲೆಕ್ಕಾಚಾರ ನಡೀತಾ ಇತ್ತು ಅಂದ್ರೆ, Narendra modi ಅವರ ಜನಪ್ರಿಯತೆ ಉತ್ತುಂಗಕ್ಕೆ ಹೋಗಿದೆ. Narendra modi ಅವರ ಆ ಅಭಿವೃದ್ಧಿ ಕೆಲಸ, Narendra modi ಅವರ ಜನಪರ ಕಾಳಜಿ ಎಲ್ಲವೂ ಕೂಡ ಅದ್ಭುತವಾಗಿದೆ. ಹೀಗಾಗಿ ಬಿಜೆಪಿಯ ಏಕಾಂಗಿಯಾಗಿ 300+ ಹೋಗುತ್ತೆ, NDA 400 ಆಸುಪಾಸಿಗೆ ಹೋಗಿಬಿಡುತ್ತೆ, ವಿಪಕ್ಷಗಳೆಲ್ಲವೂ ಕೂಡ ವಾಶೌಟ್ ಆಗಿ ಬಿಡ್ತವೆ ಎನ್ನುವ ಲೆಕ್ಕಾಚಾರವನ್ನ ಹಾಕಲಾಗ್ತಾ ಇತ್ತು. ಚುನಾವಣಾ ಪ್ರಚಾರದ ಸಂದರ್ಭದಲ್ಲೂ ಅದನ್ನೇ ಮತ್ತೆ ಮತ್ತೆ ಹೇಳಲಾಗ್ತಾ ಇತ್ತು. ಜೊತೆಗೆ ಬಿಜೆಪಿಯ ನಾಯಕರು ಒಂದಷ್ಟು ಮಂದಿ ಅದೇ ಭ್ರಮೆಯಲ್ಲಿ ಇದ್ರು ಅಥವಾ ಅದೇ ಭ್ರಮೆಯನ್ನ ತಲೆಗೆ ತುಂಬಿಸ್ಕೊಂಡು ಬಿಟ್ಟಿದ್ರು. ಆದ್ರೆ ಚುನಾವಣಾ ಪ್ರಕ್ರಿಯೆ ಆರಂಭ ಆದ್ಮೇಲೆ, ಮತದಾನ ಪ್ರಕ್ರಿಯೆ ಆರಂಭ ಆದ್ಮೇಲೆ Narendra modi ಅವರಿಗೆ ಇಂಥದ್ದೊಂದು ಸುಳಿವು ಸಿಕ್ತು. ಮುಂದೊಂದಿನ ಇಂತಹ ರೀತಿಯಲ್ಲಿ ಆಗಬಹುದು, ನಾವು ಅಧಿಕಾರಕ್ಕೆ ಬರ್ತೀವಿ, ಆದ್ರೆ ಸ್ಥಾನಗಳು ಕಡಿಮೆ ಆಗುತ್ತೆ, ಒಂದ್ ರೀತಿಯಲ್ಲಿ ನಮಗೆ ಹಿನ್ನಡೆ ಆದಂತಾಗತ್ತೆ, ನನ್ನ ಜನಪ್ರಿಯತೆ ಮಸುಕಾಗಿ ಬಿಡುತ್ತೆ ಅನ್ನೋದು Narendra modi ಅವರಿಗೆ ಅರ್ಥ ಆಯ್ತು. ಹೀಗಾಗಿ 2, 3, 4ನೇ ಹಂತದ ಚುನಾವಣೆಯ ಸಂದರ್ಭದಲ್ಲಿ ಮುಸ್ಲಿಂ ವಿಚಾರವನ್ನ ಮುನ್ನೆಲೆಗೆ ತಂದ್ರು, ಭಾವನಾತ್ಮಕವಾಗಿ ಮಾತಾಡೋಕೆ ಶುರು ಮಾಡ್ಕೊಂಡ್ರು, ತಮ್ಮ ಭಾಷಣದ ಶೈಲಿಯನ್ನೇ ಕಂಪ್ಲೀಟ್ ಚೇಂಜ್ ಮಾಡಿಬಿಟ್ರು, ಬ್ಯಾಕ್ ಟು ಬ್ಯಾಕ್ ಸಂದರ್ಶನಗಳನ್ನ ಕೊಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು, ಭರ್ಜರಿಯಾದಂಥ ರ್ಯಾಲಿ, ಭರ್ಜರಿಯಾದಂಥ ಪ್ರಚಾರ ಎಲ್ಲವನ್ನೂ ಕೂಡ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು. ಆದ್ರೆ ಅದು ಯಾವುದು ಕೂಡ ವರ್ಕೌಟ್ ಆದ ಹಾಗೆ ಕಾಣಿಸ್ತಾ ಇಲ್ಲ. ಅದರಿಂದ ಸ್ವಲ್ಪ ಸ್ಥಾನಗಳ ಸಂಖ್ಯೆ ಜಾಸ್ತಿ ಆಗಿರ್ಬೋದೇ ಹೊರತಾಗಿ ಕಳೆದ ಲೋಕಸಭಾ ಚುನಾವಣೆಗಿಂತ ಈ ಬಾರಿ ದಾಖಲೆಯನ್ನ ಬರೆಯೋದಿಕ್ಕೆ Narendra modi ಅವರಿಗೆ ಸಾಧ್ಯ ಆಗ್ಲಿಲ್ಲ.
ಒಂದು ವೇಳೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈಗ ಒಂದಷ್ಟು ವಿಶ್ಲೇಷಣಾತ್ಮಕ ವರದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನಿಮ್ಮಲ್ಲಿ ಅದೆಷ್ಟು ಜನ ಒಪ್ಕೊಳ್ತೀರೋ, ಅದೆಷ್ಟು ಜನ ನನ್ನ ನಿಂದಿಸ್ತೀರೋ ನನಗಂತೂ ಗೊತ್ತಿಲ್ಲ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನು Narendra modi ಅವರ ದ್ವೇಷಿಯಲ್ಲ. ಅವರ ಒಂದಷ್ಟು ಕೆಲಸಗಳು ಅತ್ಯದ್ಭುತ. ಈ ಜಮ್ಮು ಕಾಶ್ಮೀರದಲ್ಲಿ 371 ವಿಶೇಷ ಸ್ಥಾನಮಾನ ರದ್ದುಗೊಳಿಸಿದ್ದು ಅದ್ಭುತವಾದಂಥ ಕೆಲಸ. ಸರ್ಜಿಕಲ್ ಸ್ಟ್ರೈಕ್ನಂತಹ ಅದ್ಭುತವಾದಂತಹ ಕೆಲಸ. ದೇಶದ ರಕ್ಷಣೆಗೆ ಸಾಕಷ್ಟು ಒತ್ತನ್ನು ಕೊಟ್ಟಿದ್ದಾರೆ, ಅದ್ಭುತವಾದಂತಹ ಕೆಲಸ. ತ್ರಿವಳಿ ತಲಾಕ್ ರದ್ದುಗೊಳಿಸಿದ್ದು ಅದ್ಭುತವಾದಂತಹ ಕೆಲಸ. ಹೀಗೆ ಒಂದಷ್ಟು ಪಟ್ಟಿ ಮಾಡ್ತಾ ಹೋಗಬಹುದು. ಅದರ ನಡುವೆ ಸಾಕಷ್ಟು ಎಡವಟ್ಟುಗಳಿದ್ದಾವೆ, ಅದರ ನಡುವೆ ಸಾಕಷ್ಟು ಸಮಸ್ಯೆಯನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಜನ ಇದೀಗ ಎಚ್ಚರಿಕೆ ಕರೆಗಂಟೆಯನ್ನ ಬಾರಿಸಿದ್ದಾರೆ ಅಥವಾ ಒಂದು ರೀತಿಯಲ್ಲಿ ಪಾಠ ಕಲಿಸುವಂತ ಕೆಲಸವನ್ನ ಮಾಡಿದ್ದಾರೆ. ನೀವೆಲ್ಲೋ ಎಡವುತ್ತಾ ಇದ್ದೀರಿ ಸ್ವಾಮಿ, ಸ್ವಲ್ಪ ಮಟ್ಟಿಗೆ ಎಚ್ಚೆತ್ತುಕೊಳ್ಳಿ, ಇಲ್ಲ ಅಂತಾದ್ರೆ ಮುಂದಿನ ಚುನಾವಣೆಯಲ್ಲಿ ಮನೆ ಕಳಿಸ್ತೀವಿ ಎನ್ನುವ ರೀತಿಯಲ್ಲಿ ಜನ ಎಚ್ಚರಿಕೆಯ ಕರೆಗಂಟೆಯನ್ನ ಬಾರಿಸಿದ್ದಾರೆ. ಜನ ತಮ್ಮೊಳಗಿದ್ದಂತ ಆ ಆಕ್ರೋಶವನ್ನ, ತಮ್ಮೊಳಗಿದ್ದಂತ ಆ ಸಂಕಟವನ್ನ ನಿಧಾನಕ್ಕೆ ಮತದಾನದ ಮೂಲಕ ಹೊರಹಾಕಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ಕಡೆ ದೇಶದ ಪರಿಸ್ಥಿತಿಯನ್ನು ಎಲ್ಲಿವರೆಗೆ ತಂದಿಟ್ಬಿಟ್ಟಿದ್ರು ಅಂದ್ರೆ, ನರೇಂದ್ರ ಮೋದಿಯಿಂದ ದೇಶ ಎನ್ನುವ ರೀತಿಯಲ್ಲಿ ಒಂದಷ್ಟು ವ್ಯಾಖ್ಯಾನವನ್ನ ಮಾಡ್ಲಾಗ್ತಾ ಇತ್ತು. Narendra modi ಅವರನ್ನ ಯಾರಾದ್ರೂ ಬೈದು ಬಿಟ್ರೆ ದೇಶ ದ್ರೋಹಿಗಳು, ದೇಶ ವಿರೋಧಿಗಳು, ಅವರನ್ನ ಇಷ್ಟಪಟ್ಟರೆ ಮಾತ್ರ ದೇಶ ಪ್ರೇಮಿಗಳು ಅಂತ. ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಅಂದ್ರೆ, ನರೇಂದ್ರ ಮೋದಿಯಿಂದ ದೇಶ ಅಲ್ಲ, ದೇಶದಿಂದ Narendra modi. ನಾವು ಪ್ರೀತಿಸೋಣ, ಅಭಿಮಾನಿಸೋಣ, ಗೌರವಿಸೋಣ ನಮ್ಮ ಪ್ರಧಾನಿಯನ್ನ. ಹಾಗಂದ ಮಾತ್ರಕ್ಕೆ ಅಂಧಭಕ್ತರಾಗೋದು ಬೇಡ. ಸರಿ ಮಾಡಿದಂಥ ಸಂದರ್ಭದಲ್ಲಿ ಸರಿ ಅನ್ನೋಣ, ತಪ್ಪು ಮಾಡಿದ ಸಂದರ್ಭದಲ್ಲಿ ಚಾಟಿ ಬೀಸೋಣ, ತಪ್ಪು ಅಂತ ಹೇಳೋಣ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮದವರಿಂದ ಹಿಡಿದು ಯಾರೂ ಕೂಡ ಅಂತ ಧೈರ್ಯವನ್ನೇ ಪ್ರದರ್ಶನ ಮಾಡ್ತಾ ಇರಲಿಲ್ಲ. ಯಾವ ಮಾಧ್ಯಮದವರು ಪ್ರಶ್ನೆ ಮಾಡ್ತಾ ಇದ್ರು ಸ್ವಾಮಿ? ಯಾವ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ರು? ಯಾರಿಗೂ ವಾಯ್ಸ್ ರೈಸ್ ಮಾಡುವಂತ ಇದಿಲ್ಲ. ಯಾಕೆ ಹೇಳಿ? ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ, ನಾನೊಂದಷ್ಟು ಸರಣಿ ವಿಡಿಯೋಗಳನ್ನು ಮಾಡ್ತಾ ಇದ್ದೆ ಎಲೆಕ್ಟ್ರಲ್ ಬಾಂಡ್ ಸಂಬಂಧಪಟ್ಟಾಗ ಬೇರೆ ಬೇರೆ ವಿಚಾರಗಳನ್ನ. ಆ ಕಮೆಂಟ್ಸ್ಗಳನ್ನ ನೋಡೋದಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆ ಕಮೆಂಟ್ಸ್ಗಳನ್ನ ಓದೋದಿಕ್ಕೆ ನಮಗೆ ಆತಂಕ ಆಗ್ತಾ ಇತ್ತು. ಆ ಪರಿಯಾಗಿ ಜನ ಉಗಿತಾ ಇದ್ರು. ನಾನು ಅವಾಗ ಅಂದ್ಕೊಳ್ತಾ ಇದ್ದೆ, ಯಾಕೆ ಜನ ಹೀಗೆ? ನಾವು ಒಳ್ಳೆ ಕೆಲಸ ಮಾಡಿದಾಗ ಒಳ್ಳೆ ಕೆಲಸ ಅನ್ನೋಣ, ಒಂದಷ್ಟು ತಪ್ಪುಗಳಾದಂಥ ಸಂದರ್ಭದಲ್ಲಿ ಪ್ರಶ್ನೆ ಮಾಡಲೇಬೇಕಾಗತ್ತೆ. ಆದ್ರೆ ಪ್ರಶ್ನೆ ಮಾಡುವಂತ ಮನೋಭಾವನೆಯನ್ನು ಯಾರೂ ಕೂಡ ಬೆಳೆಸ್ಕೋತಾ ಇರಲಿಲ್ಲ. ಪ್ರಶ್ನೆ ಮಾಡೋದಕ್ಕೆ ನಮ್ಮ ಸಮಾಜ ಅವಕಾಶವನ್ನು ಕೂಡ ಮಾಡ್ಕೊಡ್ತಾ ಇರಲಿಲ್ಲ. ಎಲ್ಲಿ ಎಡವಟ್ಟಾಯ್ತು? ತುಂಬಾ ಇದ್ದಾವೆ, ಆದ್ರೆ ಒಂದಷ್ಟು ನಾನು ಪಟ್ಟಿ ಮಾಡಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾಕೆ ಜನ ಇಂಥದ್ದು ನಿರ್ಧಾರವನ್ನ ತೆಗೆದುಕೊಂಡ್ರು ಅಂದ್ರೆ, ನನಗೆ ಪ್ರಥಮವಾಗಿ ಅನ್ಸೋದು ಪ್ರೆಸ್ ಮೀಟ್ಗೆ ಸಂಬಂಧಪಟ್ಟ ಹಾಗೆ. 2014ರಿಂದ 24ರವರೆಗೂ ಕೂಡ ಒಂದೇ ಒಂದು ಪ್ರೆಸ್ ಮೀಟ್ ಅನ್ನು Narendra modi ಅವರು ಮಾಡಲಿಲ್ಲ. 2019ರ ಸಂದರ್ಭದಲ್ಲಿ ಚುನಾವಣೆ ಪ್ರಚಾರ ಎಲ್ಲ ಮುಕ್ತಾಯ ಆದ್ಮೇಲೆ ಒಂದು ಪ್ರೆಸ್ ಮೀಟ್ ಮಾಡಿದ್ರು, 3 ಪ್ರಶ್ನೆ ಎದುರಾಯ್ತು. ಅದನ್ನು ಕೂಡ ಅಮಿತ್ ಶಾ ಅವರಿಗೆ ಪಾಸ್ ಮಾಡಿಬಿಟ್ರು. ಅದರ ಹೊರತಾಗಿ ಮಾಧ್ಯಮದವರ ಪ್ರಶ್ನೆಯನ್ನ ಫೇಸ್ ಮಾಡಲಿಲ್ಲ. ಯಾಕೆ ಪ್ರಶ್ನೆಯನ್ನ ಫೇಸ್ ಮಾಡಬೇಕಾಗತ್ತೆ ಅಂದ್ರೆ, ನಮ್ಮಲ್ಲಿ ಯಾರೂ ಕೂಡ ಪ್ರಶ್ನಾತೀತರಲ್ಲ. ಪ್ರತಿಯೊಬ್ಬರು ಕೂಡ ಪ್ರಶ್ನೆಗೆ ಎದೆಯೊಡ್ಡಬೇಕಾಗತ್ತೆ, ಪ್ರತಿಯೊಬ್ಬರು ಪ್ರಶ್ನೆಯನ್ನ ಕೇಳಿಸ್ಕೊಳ್ಬೇಕಾಗತ್ತೆ. ಮಾಧ್ಯಮದವರು ಅಂದ್ರೆ ಜನರ ಪ್ರಶ್ನೆಯನ್ನ ತಂದು ಅವರ ಮುಂದೆ ಇಡ್ತಾರೆ, ಆಗ ಅವರ ಪ್ರಶ್ನೆಗೆ ಉತ್ತರವನ್ನ ಕೊಡಬೇಕಾಗತ್ತೆ. ಆದ್ರೆ ಈ ಬೆಲೆ ಏರಿಕೆಗೆ ಸಂಬಂಧಪಟ್ಟ ಹಾಗೆ, ಜನರ ಒಂದಷ್ಟು ಸಂಕಷ್ಟಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದಕ್ಕೂ ಕೂಡ ಉತ್ತರ ಕೊಡುವಂತ ಗೋಜಿಗೆ ಹೋಗಲೇ ಇಲ್ಲ. ಅದರ ಬದಲಾಗಿ ಹೇಗೆ ಬಿಂಬಿಸಲಾಗ್ತಾ ಇತ್ತು ಅಂದ್ರೆ, ನಮ್ಮ ದೇಶ ಎಲ್ಲಿಗೋ ಹೋಗ್ತಾ ಇದೆ, ಇನ್ನೇನೋ ಆಗ್ತಾ ಇದೆ, ಏನೋ ಅದ್ಭುತ ಘಟಿಸ್ತಾ ಇದೆ, ಈ ರೀತಿಯಾಗಿ ಬಿಂಬಿಸಲಾಗ್ತಾ ಇತ್ತು. ಆದ್ರೆ ಅದರ ನಡುವೆ ಬಹಳ ಜನ ಒದ್ದಾಡ್ತಾ ಇದ್ರು, ಬೆಲೆ ಏರಿಕೆ ಬಿಸಿಯಿಂದ ತತ್ತರಿಸಿ ಹೋಗಿಬಿಟ್ಟಿದ್ರು ಜನ. ಆದ್ರೆ ಅದು ಯಾವುದನ್ನು ಕೂಡ ಗಣನೆಗೆ ತೆಗೆದುಕೊಳ್ಳಲೇ ಇಲ್ಲ. ಹಾಗೆ ನನಗನ್ಸಿದ್ ಬಹಳ ಒಂದಷ್ಟು ವಿಚಾರ ಅಂದ್ರೆ, ಒಂದಷ್ಟು ಪ್ರತಿಭಟನೆಯನ್ನ ಜನರು ವಾಯ್ಸ್ ರೈಸ್ ಮಾಡಿದ ಸಂದರ್ಭದಲ್ಲಿ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಬಿಂಬಿಸುವಂತ ಕೆಲಸ ಆಯಿತು. ಪ್ರಥಮವಾಗಿ ಕುಸ್ತಿಪಟುಗಳು ರಸ್ತೆಗಿಳಿದಂತಹ ಸಂದರ್ಭದಲ್ಲಿ ಆ ಕುಸ್ತಿಪಟುಗಳ ಅಹವಾಲನ್ನ ಕೇಳಿಸಿಕೊಳ್ಳುವಂತ ಗೋಜಿಗೆ ಹೋಗ್ಲಿಲ್ಲ. ಅದರ ಬದಲಾಗಿ ಅದೇ ಕುಸ್ತಿಪಟುಗಳನ್ನ ನಿಂದಿಸಲಾಯಿತು, ಕುಸ್ತಿಪಟುಗಳನ್ನ ಕೆಟ್ಟ ಕೆಟ್ಟದಾಗಿ ಬಿಂಬಿಸುವಂತ ಪ್ರಯತ್ನ ನಡೆಯಿತು. ಅಷ್ಟೆಲ್ಲ ಆದ್ರೂ ಕೂಡ Narendra modi ಮೌನವಾಗಿದ್ರೆ ಹೊರತಾಗಿ ಕುಸ್ತಿಪಟುಗಳ ಆ ಪ್ರತಿಭಟನೆಗೆ ಸಂಬಂಧಪಟ್ಟ ಹಾಗೆ ಸಣ್ಣ ರಿಯಾಕ್ಷನ್ ಅನ್ನು ಕೂಡ ಕೊಡ್ಲಿಲ್ಲ. ಅದಾದ ಬಳಿಕ ನನಗೆ ಅನಿಸಿದ್ದಂದ್ರೆ ರೈತರ ಪ್ರತಿಭಟನೆಗೆ ಸಂಬಂಧಪಟ್ಟ ಹಾಗೆ, ರೈತರು ಪ್ರತಿಭಟನೆ ಮಾಡಿದ್ರೆ ಅವ್ರು ಖಲಿಸ್ತಾನಿಗಳು, ಅವ್ರು ಹಾಗೆ ಅವ್ರು ಹೀಗೆ, ಬರೀ ಈ ರೀತಿಯಾಗಿ ಬಿಂಬಿಸುವಂತ ಕೆಲಸ ಸಾರ್ವಜನಿಕವಾಗಿ ಆಯ್ತು. ಆದ್ರೆ Narendra modi ಅವರು ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಮಾತಾಡ್ಲಿಲ್ಲ. ಅವರು ನಮ್ಮ ಮಕ್ಕಳು, ನಮ್ಮ ರೈತರು, ನಮ್ಮ ನಾಡಿನ ಮಕ್ಕಳು ಅಂತ ಹೇಳಿ ಎದೆ ತಟ್ಟಿಕೊಂಡು ಹೇಳುವಂತ ಕೆಲಸವನ್ನ Narendra modi ಅವರು ಮಾಡ್ಲಿಲ್ಲ. ಮೌನವಾಗಿ ಕುಳಿತುಕೊಂಡು ಬಿಟ್ರು. ಏನೇನಾಗ್ತಾ ಇದೆ ಎಲ್ಲವನ್ನು ಕೂಡ ಮೌನವಾಗಿ ನೋಡ್ತಾ ಇದ್ರು. ಜನ ಮನಸ್ಸಿಗೆ ಬಂದ ಹಾಗೆ ಆ ರೈತರ ಪ್ರತಿಭಟನೆಯನ್ನ ವ್ಯಾಖ್ಯಾನಿಸೋಕೆ ಶುರು ಮಾಡ್ಕೊಂಡ್ರು, ಅವರ ಮೇಲೆ ಟೀಕಾ ಪ್ರಹಾರವನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು. ಅವರಿವತ್ತು ಮತದಾನದ ಮೂಲಕ ಉತ್ತರವನ್ನ ಕೊಟ್ಟಿದ್ದಾರೆ. ಇನ್ನೊಂದು ನನ್ಗನ್ಸಿದ್ ಮಣಿಪುರ ಪ್ರತಿಭಟನೆಗೆ ಸಂಬಂಧಪಟ್ಟ ಹಾಗೆ ಎಷ್ಟು ದಿನಗಳ ಕಾಲ ಹೊತ್ತಿ ಉರಿತ್ರಿ? ನಾವ್ ಯಾವುದೋ ಇಸ್ರೇಲ್ಗೆ ಸ್ಪಂದಿಸ್ತೀವಿ, ಪ್ಯಾಲೆಸ್ತೀನಿಯರಿಗೆ ಸ್ಪಂದಿಸ್ತೀವಿ, ಅಫ್ಘಾನಿಸ್ತಾನದಲ್ಲಿ ತಾಲಿಬಾನಿಗಳು ಬಂದಾಗ ಸ್ಪಂದಿಸ್ತೀವಿ, ಇನ್ ಯಾವ್ಯಾವ ದೇಶಗಳಿಗೆ ಸ್ಪಂದಿಸ್ತೀವಿ. ನಮ್ಮ ದೇಶದಲ್ಲಿ ನಮ್ಮ ದೇಶದ ಒಂದು ರಾಜ್ಯ ಹೊತ್ತಿ ಉರಿದಂತ ಸಂದರ್ಭದಲ್ಲಿ, ಹೆಣ್ಣು ಮಕ್ಕಳ ಮಾನ ಹರಣ ಆಗ್ತಿದ್ದಂತ ಸಂದರ್ಭದಲ್ಲಿ Narendra modi ಅವರಲ್ಲಿ ಭೇಟಿ ಕೊಡೋದು ಹೋಗ್ಲಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ತುಟಿ ಪಿಟಿ ಕಾಣಲಿಲ್ಲ, ಮೌನವಾಗಿ ಕುಳಿತುಕೊಂಡು ಬಿಟ್ರು Narendra modi ಅವರು ಮಣಿಪುರದಲ್ಲಿ ಅಷ್ಟೆಲ್ಲ ಆಗ್ತಿದ್ದಂತ ಸಂದರ್ಭದಲ್ಲಿ. ಇವತ್ತು ಆ ಜನ ಮತದಾನದ ಮೂಲಕ ಉತ್ತರವನ್ನ ಕೊಟ್ಟ ಹಾಗೆ ಕಾಣಿಸ್ತಾ ಇದೆ. ಆ ಮಣಿಪುರದ ವಿಚಾರ ಕೇವಲ ಮಣಿಪುರಕ್ಕೆ ಸೀಮಿತ ಆಗಲಿಲ್ಲ, ಎಲ್ಲ ಕಡೆಗಳಲ್ಲೂ ಕೂಡ ಅದು ಪ್ರತಿಧ್ವನಿಸಿದ ಹಾಗೆ ಕಾಣಿಸ್ತಾ ಇದೆ. ಹಾಗೆ ಮುಂದಿನ ವಿಚಾರ, ಈ IT ED ಸಂಸ್ಥೆಗಳನ್ನ ಸ್ವಾಯತ್ತ ಸಂಸ್ಥೆಗಳು ಅಂತ ಹೇಳ್ತಾ ಇದ್ವಿ. ಆದ್ರೆ ನಾನು ಮತ್ತೆ ಮತ್ತೆ ಹೇಳ್ತೀನಿ, ಮನಸ್ಸಿಗೆ ಬಂದ ಹಾಗೆ ಅವುಗಳನ್ನು ಬಳಸ್ಕೊಳ್ಳಲಾಯ್ತು. ಎಷ್ಟು ಬಿಜೆಪಿ ನಾಯಕರ ಮೇಲೆ IT ED ದಾಳಿಯಾಗಿದೆ ರೀ? ನಮ್ಮ ಲೆಕ್ಕನೇ ಸಿಗೋದಿಲ್ಲ, ಎಲ್ಲೋ ಒಂದೆರಡು ಲೆಕ್ಕ ಸಿಗತ್ತೆ. ದಾಳಿಯಾಗಿದ್ದು ಯಾರ ಮೇಲೆ? ಬರೀ ವಿಪಕ್ಷ ನಾಯಕರ ಮೇಲೆ ಈ ದಾಳಿಯಾಗಿದ್ದು. ಮನಸ್ಸಿಗೆ ಬಂದ ಹಾಗೆ ಅವುಗಳನ್ನು ಬಳಸಿಕೊಳ್ಳಲಾಯಿತು, ಒಂದು ರೀತಿಯಲ್ಲಿ ಹೆದರಿಸುವಕ್ಕೆ ಇರುವಂತಹ ಅಸ್ತ್ರ ಎನ್ನುವ ರೀತಿಯಲ್ಲಿ ಬಳಸಿಕೊಳ್ಳಲಾಯಿತು. ಹಾಗೆ ಮುಂದಿನ ವಿಚಾರ ಅಂದ್ರೆ ಒಂದಷ್ಟು ಪಕ್ಷಗಳನ್ನ ಒಡೆಯುವಂತ ಕೆಲಸ. NCPಯನ್ನ ಒಡೆದು ಬಿಟ್ರು, ಶಿವಸೇನೆಯನ್ನ ಒಡೆದು ಬಿಟ್ರು, ಇನ್ನು ಬೇರೆ ಬೇರೆ ಒಂದಷ್ಟು ಪ್ರಾದೇಶಿಕ ಪಕ್ಷಗಳನ್ನು ಒಡೆಯುವಂತ ಕೆಲಸವನ್ನ ಮಾಡ್ತಿದ್ರೇನೋ ಗೊತ್ತಿಲ್ಲ. ಈ ರೀತಿಯಾಗಿ ಒಡೆಯುವಂತ ಕೆಲಸ. ಎಲ್ಲಾದ್ರೂ ಒಂದು ಯಾವ್ದಾದ್ರು ಒಂದು ಪಕ್ಷದ ಸರ್ಕಾರ ರಚನೆ ಆಯ್ತು ಅಂದ್ರೆ ಆ ಸರ್ಕಾರವನ್ನ ಉರುಳಿಸಿ ಇವರ ಸರ್ಕಾರವನ್ನ ರಚನೆ ಮಾಡುವಂತ ಕೆಲಸ. ಇದೆಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆಯ, ಇದು ಪ್ರಜಾಪ್ರಭುತ್ವಕ್ಕೆ ಆತಂಕಕಾರಿಯಾದಂತ ವಿಚಾರ. ಹಾಗಂದ ಮಾತ್ರ ಉಳಿದವರೆಲ್ಲರೂ ಸೊಬಗರು, ಉಳಿದವರೆಲ್ಲರೂ ಅದ್ಭುತರು ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮಲ್ಲಿ ತುಂಬಾ ಜನರ ಸಮಸ್ಯೆ ಏನಪ್ಪಾ ಅಂದ್ರೆ, Narendra modi ಅವರನ್ನು ಪ್ರಶ್ನೆ ಮಾಡ್ಬಿಟ್ರೆ, ಏ ಕಾಂಗ್ರೆಸ್ನವರು ಹಾಗೆ ಇಲ್ವೇನ್ರಿ, ಕಾಂಗ್ರೆಸ್ನವ್ರು ಬಿಡ್ರಪ್ಪ, ಕಾಂಗ್ರೆಸ್ನವ್ರು ಸರಿ ಇಲ್ಲ ಅಂತಾನೆ Narendra modi ಅವ್ರನ್ನ ಅಧಿಕಾರಕ್ಕೆ ತಂದಿದ್ದು.
ಈಗ ನಾವು ಪ್ರಶ್ನೆ ಮಾಡಲೇಬೇಕಾಗತ್ತೆ. ಹಾಗೆ ಮುಂದಿನ ವಿಚಾರಕ್ಕೆ ಹೋಗೋದಾದ್ರೆ ಎಲೆಕ್ಟ್ರಾಲ್ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಅದೊಂದು ಅಸಂವಿಧಾನಿಕ ಪರೋಕ್ಷವಾದಂತಹ ಭ್ರಷ್ಟಾಚಾರ ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತೆ. ಆದ್ರೆ Narendra modi ಅವರು ಅದನ್ನ ಸಮರ್ಥನೆ ಮಾಡಿಕೊಳ್ತಾರೆ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ. ಚುನಾವಣಾ ಬಾಂಡ್ ಸಂಬಂಧ ಏನೆಲ್ಲ ಚರ್ಚೆ ಆಯ್ತು ನೀವೆಲ್ಲರೂ ಕೂಡ ಗಮನಿಸಿದ್ವಿ. ಚಂಡೀಗಢ ಮೇಯರ್ ಎಲೆಕ್ಷನ್ ಅಲ್ಲಿ ಕಣ್ಣಿಗೆ ಕಾಣುವ ರೀತಿಯಲ್ಲಿ ಬಿಜೆಪಿ ಅವರು ಮೋಸ ಮಾಡಿಬಿಟ್ರು. ಆದ್ರೆ Narendra modi ಅವರು ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಮೌನವಾಗಿ ಬಿಟ್ರು. ಇನ್ನು ಬೆಲೆ ಏರಿಕೆ, ನಿರುದ್ಯೋಗ ಸಮಸ್ಯೆ, ಈ ರೀತಿಯಾಗಿ ಪಟ್ಟಿ ಮಾಡ್ತಾ ಹೋಗ್ಬಿಟ್ರೆ ನಮಗೆ 108 ಸಮಸ್ಯೆಗಳೆಲ್ಲವೂ ಕೂಡ ಸಿಕ್ಕಿಬಿಡುತ್ತೆ. ನನ್ನ ಪ್ರಶ್ನೆ ಅಂದ್ರೆ, ಒಂದಷ್ಟು ವಿಚಾರಗಳಿಗೆ Narendra modi ಮೌನವಾಗಿ ಬಿಟ್ರು. ಈಗಲೂ ನಮ್ಮ ದೇಶದಲ್ಲಿ ಹಸಿವಿನಿಂದ ಸಾಯುವಂತವರ ಸಂಖ್ಯೆ ಕಡಿಮೆ ಇಲ್ಲ, ಬಡತನದಿಂದ ಸಾಯುವಂತವರ ಸಂಖ್ಯೆ ಕಡಿಮೆ ಇಲ್ಲ, ಈಗಲೂ ಕೂಡ ಹೊತ್ತಿನ ತುತ್ತಿಗೆ ಒದ್ದಾಡುವಂತವರ ಸಂಖ್ಯೆ ಕಡಿಮೆ ಇಲ್ಲ, ತಲೆ ಮೇಲೊಂದು ಸೂರು ಇಲ್ಲದಂತವರ ಸಂಖ್ಯೆ ಕಡಿಮೆ ಇಲ್ಲ. ಅಂಥವರನ್ನ ಪ್ರತಿನಿಧಿಸಬೇಕಿತ್ತು, ಅಂಥವರಿಗೆ ಸಂಬಂಧಪಟ್ಟ ಹಾಗೆ ಧ್ವನಿ ಆಗ್ಬೇಕಾಗಿತ್ತು. ಆದ್ರೆ ದೇಶವನ್ನ ಬೇರೆ ರೀತಿಯಲ್ಲಿ ಬಿಂಬಿಸುವಂತ ಒಂದಷ್ಟು ಕೆಲಸ ಆಯಿತು. ಬರೀ ಒಂದಷ್ಟು ಧರ್ಮದ ವಿಚಾರ, ಒಂದಷ್ಟು ಧಾರ್ಮಿಕತೆಯ ವಿಚಾರ, ಒಂದಷ್ಟು ಭಾವನಾತ್ಮಕ ವಿಚಾರ, ಬರೀ ಅಂಥದ್ದನ್ನೇ ಮುನ್ನೆಲೆಗೆ ತರುವಂತ ಕೆಲಸ ಆಯ್ತು. ರಾಮ ಮಂದಿರ ಒಳ್ಳೆ ಕೆಲಸ ಇಲ್ಲ ಅಂತ ಹೇಳ್ತಿಲ್ಲ. ರಾಮ ಮಂದಿರವನ್ನ ಯಾಕೆ ಕಟ್ಟಬೇಕು ಅಂದ್ರೆ ನಮ್ಮ ದೇಶದ ಇತಿಹಾಸಕ್ಕೆ ಪೆಟ್ಟು ಬಿದ್ದಿತ್ತು, ಆ ಇತಿಹಾಸವನ್ನ ಮರುನಿರ್ಮಾಣ ಮಾಡ್ತಿದೀವಿ ಹೌದು. ಆದ್ರೆ ಅದನ್ನು ವಿಪರೀತವಾಗಿ ರಾಜಕೀಯಕ್ಕೆ ಬಳಕೆ ಮಾಡ್ಕೊಂಡಿದ್ದು, ಅದೇ ವಿಚಾರವನ್ನ ಮತ್ತೆ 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 ಪ್ರಸ್ತಾಪ ಮಾಡಿದ್ದು ಯಾವುದೇ ಕಾರಣಕ್ಕೂ ಸರಿಯಿಲ್ಲ. ಹಾಗೇನಾದ್ರೂ ರಾಮ ಮಂದಿರ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಆಗಿದ್ರೆ ಉತ್ತರ ಪ್ರದೇಶದ ಜನ ಇವತ್ತು 80ಕ್ಕೆ 80 ಸ್ಥಾನ ಕೊಡಬೇಕಿತ್ತು. ಆದ್ರೆ ಉತ್ತರ ಪ್ರದೇಶದಲ್ಲಿ 80ಕ್ಕೆ ಬರೀ 35 ಸ್ಥಾನವನ್ನು ಕೊಟ್ಬಿಟ್ಟಿದ್ದಾರೆ. ಒಂದ್ ರೀತಿಯಲ್ಲಿ ಯೋಗಿ ಆದಿತ್ಯನಾಥ್ ಅವರಿಗೂ ಮುಖಭಂಗ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಬುಲ್ಡೋಜರ್ ಬಾಬಾ ಅಂದ್ವಿ, ಹಾಗ್ ಮಾಡ್ತಿದ್ದಾರೆ ಹೀಗ್ ಮಾಡ್ತಿದ್ದಾರೆ, ಅದ್ಭುತ ರಾಮರಾಜ್ಯ ಅಂದ್ವಿ. ಆದ್ರೆ ಜನ ಅದನ್ನ ಸ್ವೀಕರಿಸೋಕೆ ರೆಡಿ ಇರ್ಲಿಲ್ಲ. ಯಾಕಂದ್ರೆ ಉತ್ತರ ಪ್ರದೇಶ ಜನರಿಗೆ ಮಾತ್ರ ಗೊತ್ತು. ನೀವು ಉತ್ತರ ಪ್ರದೇಶದಿಂದ ಕೆಲಸಕ್ಕೆ ಬಂದಿರ್ತಾರೆ ನೋಡಿ ಕಟಿಂಗ್ ಶಾಪ್ಗಳಲ್ಲಿ, ಆ ಕಟಿಂಗ್ ಶಾಪ್ನಲ್ಲಿ ಕೆಲಸ ಮಾಡುವಂತ ಸಿಬ್ಬಂದಿಯನ್ನು ಮಾತಾಡಿಸ್ತಾ ಗೊತ್ತಾಗತ್ತೆ ಅಲ್ಲಿಯ ನಿಜವಾದಂಥ ಸಮಸ್ಯೆ ಏನು ಅಂತ. ಆದ್ರೆ ಹೊರಗಡೆ ಬಿಂಬಿಸುವಂತ ಕೆಲಸ ಬೇರೆ ಬೇರೆ ರೀತಿಯಲ್ಲಿ ಬಿಂಬಿಸುವಂತ ಕೆಲಸ ಆಯ್ತು. ಅದಕ್ಕೆ ಮಾಧ್ಯಮದವರು ಕೂಡ ಸಾಥ್ ಕೊಟ್ಬಿಟ್ರು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಚರ್ಚೆ ಆಗೋದಕ್ಕೆ ಶುರುವಾಗ್ಬಿಡ್ತು. ಹೀಗಾಗಿ ಹಾಗಾಗ್ತಿದೆ ದೇಶದಲ್ಲಿ, ಹೀಗಾಗ್ತಿದೆ ದೇಶದಲ್ಲಿ ಅಂತ ನಾವೆಲ್ಲರೂ ಕೂಡ ಅಂದ್ಕೊಂಡು ಬಿಟ್ವಿ. ಹಾಗಂದ ಮಾತ್ರಕ್ಕೆ ನಮ್ಮ ದೇಶ ಉದ್ಧಾರ ಆಗ್ತಿಲ್ಲ ಅಂತಲ್ಲ, ಹೌದು ಉದ್ಧಾರ ಆಗ್ತಾ ಇದೆ. ದೇಶದ ಬಗ್ಗೆ ಜಗತ್ತು ಮಾತಾಡ್ತಾ ಇದೆ, ದೇಶದ ಬಗ್ಗೆ ಇವತ್ತು ಎಲ್ರಿಗೂ ಬೇರೆ ರೀತಿ ಅಭಿಮಾನ ಮೂಡ್ತಾ ಇದೆ, ಗೌರವ ಬರ್ತಾ ಇದೆ, ಪ್ರೀತಿ ಬರ್ತಾ ಇದೆ. ಅದಕ್ಕೆ Narendra modi ಅವರ ಪಾಲು ದೊಡ್ಡದಿದೆ. ಆದ್ರೆ ಅದರ ಜೊತೆ ಜೊತೆಗೆ ಇಂತಹ ಸಮಸ್ಯೆಗಳನ್ನ ಕಡೆಗಾಣಿಸಬಾರ್ದಿತ್ತು. ಯಾರಾದ್ರೂ ಪ್ರತಿಭಟನೆ ಮಾಡಿದಾಗ, ಯಾರಾದ್ರೂ ಸರ್ಕಾರವನ್ನ ಪ್ರಶ್ನೆ ಮಾಡಿದಾಗ ಅವ್ರನ್ನ ದೇಶದ್ರೋಹಿಗಳು ಅಂತ ಬಿಂಬಿಸುವಂತ ಕೆಲಸ, ಇನ್ನೊಂದು ಕೆಲಸ ಯಾವುದೇ ಕಾರಣಕ್ಕೂ ಸರಿಯಲ್ಲ. ಯಾವುದೇ ದೇಶ ಧರ್ಮದಲ್ಲಿ ವಿಪರೀತವಾಗಿ ಸರ್ಕಾರ ಮೂಗು ತೂರ್ಸೋಕ್ ಹೋಗಬಾರದು. ಆ ಧಾರ್ಮಿಕ ವಿಚಾರವನ್ನು ವಿಪರೀತವಾಗಿ ಮುನ್ನೆಲೆಗೆ ತರುವಂತ ಕೆಲಸವನ್ನ ಮಾಡಬಾರದು. ಆಗ ಆ ದೇಶ ಬೇರೆ ಕಡೆಗೆ ಹೊರಳುವಂತ ಸಾಧ್ಯತೆ ಇರುತ್ತೆ. ನನ್ನ ಪ್ರಕಾರ ಈಗಲೂ ಕೂಡ Narendra modi ಅವರೇ ಪ್ರಧಾನಿ ಆಗ್ತಾರೆ, ಮತ್ತೊಮ್ಮೆ ಮೂರನೇ ಬಾರಿಗೆ ಅಧಿಕಾರಕ್ಕೆ ಇರ್ತಿದ್ದಾರೆ. ಒಂದಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಸರಿಪಡಿಸಿಕೊಂಡರೆ, ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಮುಲಾಮು ಹಚ್ಚಿದ್ರೆ ಇನ್ನಷ್ಟು ಒಳ್ಳೆ ಆಡಳಿತ ನೀಡೋದಕ್ಕೆ ಸಾಧ್ಯ ಅನ್ನೋದು ನನ್ನ ಭಾವನೆ. ಹಾಗೆ ಮತ್ತೊಂದು ರಿಕ್ವೆಸ್ಟ್ ನಿಮ್ಮೆಲ್ಲರಲ್ಲೂ ಕೂಡ, ಪ್ರಶ್ನೆ ಮಾಡಿದವ್ರನ್ನ ದೇಶದ್ರೋಹಿಗಳು ಅಂತ ಬಿಂಬಿಸಬೇಡಿ, ಪ್ರಶ್ನೆ ಮಾಡಿದವ್ರನ್ನ ಕಾಂಗ್ರೆಸ್ನವರು ಅಂತ ಬಿಂಬಿಸಬೇಡಿ, ಪ್ರಶ್ನೆ ಮಾಡಿದವಂಥವ್ರನ್ನ ಎಡಪಂಥೀಯರು, ಎಡಚರರು, ಏನೋ ಗುಲಾಮರು, ಮತ್ತೊಂದು ಮಗದೊಂದು ಹಾಗೆ ಬಿಂಬಿಸೋಕೆ ಹೋಗಬೇಡಿ. ಹಾಗಾದಾಗ ದೇಶದಲ್ಲಿ ಆ ಸಹಬಾಳ್ವೆ ಇರೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಯಾರು ಪ್ರಶ್ನಾತೀತರಲ್ಲ, ನಾನು ಪ್ರಶ್ನಾತೀತನಲ್ಲ. ನನ್ನನ್ನು ನೀವು 108 ಪ್ರಶ್ನೆ ಮಾಡಿ ನಾನು ತಡ್ಕೊಳ್ಳೇಬೇಕಾಗತ್ತೆ. ನೀವೇನೇ ಪ್ರಶ್ನೆ ಮಾಡಿದ್ರು ನಾನು ತಡ್ಕೊಳ್ಳೇಬೇಕಾಗತ್ತೆ. ನೀವೇನೇ ಪ್ರಶ್ನೆ ಮಾಡಿದ್ರು ನಾನು ಸಹಿಸಿಕೊಳ್ಳಲೇಬೇಕಾಗತ್ತೆ. ನೀವೇನೇ ಪ್ರಶ್ನೆ ಮಾಡಿದ್ರು ಸಿಕ್ಕಂತ ಅವಕಾಶದಲ್ಲಿ ನಾನು ಉತ್ತರ ಕೊಡ್ಲೇಬೇಕಾಗತ್ತೆ. ನಾನೇ ಹೀಗೆ ಹೇಳುವಾಗ ಇಡೀ ದೇಶವನ್ನ ನಡ್ಸ್ಕೊಂಡು ಹೋಗುವಂತ ಪ್ರಧಾನಮಂತ್ರಿಗಳ ಜವಾಬ್ದಾರಿ ಎಷ್ಟಿರುತ್ತೆ ಹೇಳಿ? ಪ್ರಶ್ನೆಗಳಿಗೆ ಉತ್ತರ ಕೊಡುವಂತ ಜವಾಬ್ದಾರಿ, ಆ ಪ್ರಶ್ನೆಗೆ ಉತ್ತರ ಕೊಡಬೇಕಾಗತ್ತೆ. ಇನ್ನಾದ್ರೂ ಪ್ರೆಸ್ ಮೀಟ್ಗಳನ್ನ ಶುರು ಮಾಡ್ಕೊಳ್ಳಿ. ಆಗಾಗ ಒಂದಷ್ಟು ಸಮಸ್ಯೆಗಳು ತಲೆದೋರುತ್ತಲ್ಲ, ಅದಕ್ಕಲ್ಲಲ್ಲೇ ಉತ್ತರ ಕೊಡ್ಲಿ, ಜನರಿಗೂ ಒಂದಷ್ಟು ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಧನ್ಯವಾದ ಬಂಧುಗಳೇ, ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you.